ಹೂವಣ್ಣ, ಓಪನ್ ಬಾಕ್ಸ್ ಡೆಲಿವರಿ ತಾನೆ, ಎಲ್ಲ ಇದು ಮಾಡಿದ್ಮೇಲೆ ತಾನೇ ಕೊಡ್ಬೇಕಂತ ಇರೋದು. ಅದ್ರಲ್ಲಿ ಹಂಗೆ ಇದೆ ತಾನೆ ಆ್ಯಪಲ್ಲಿ.
ಅವ್ರಿಗೆ ಬೇಕಾ ಫ್ಲಿಪ್ಕಾರ್ಟ್ ಕಸ್ಟಮರ್ ಕೇರಿಗೆ ಕಾಲ್ ಮಾಡ್ಕೊಳ್ಳಿ.
ಇದ್ರಲ್ಲಿ ಏನಂತ ಇದೆ ತೋರಿಸ್ತೀನಿ ಬನ್ನಿ ಇಲ್ಲಿ ಒಂದು.
ಗೊತ್ತಾಯ್ತು, ಓಪನ್ ಬಾಕ್ಸ್ ಡೆಲಿವರಿ ಅಂದಮೇಲೆ ಓಪನ್ ಮಾಡಿ ತೋರಿಸಿದ್ರೆ ಅಮೌಂಟ್ ಕೊಡ್ತಾರೆ, ಒಪ್ಕೋತಾರೆ, ಒಪ್ಕೋತೀನಿ.
Correct. ಹ್ಮ್
ಇಲ್ಲಿ ನಮಗೆ ಫಸ್ಟ್ ಪೇಮೆಂಟ್ ಕೇಳ್ತಾನೆ ಅವನು. ನಮಗೂ ಅದೇ ಥರ ಕೊಟ್ಬಿಟ್ಟು ನಿಮಿಷ ಇದೆ, ತೋರಿಸ್ಬಿಡ್ತೀನಿ ನಿಮಗೆ.
ಅಲ್ಲ, ನನ್ನ
ಓಕೆ,
ಇಲ್ಲಿ ಫಸ್ಟ್ ಅದು ಓಪನ್ ಪೇಮೆಂಟ್ ಆಗಿರೋ ಫಸ್ಟ್ ಪ್ರೀಪೇಡ್ ಅಂತ ತೋರಿಸುತ್ತೆ,
ಫ್ಲಿಪ್ಕಾರ್ಟ್
ಹ್ಮ್ ಹ್ಮ್ ಹೂವಣ್ಣ, ಓಪನ್ ಬಾಕ್ಸ್ ಡೆಲಿವರಿ ತಾನೆ, ಎಲ್ಲ ಇದು ಮಾಡಿದ್ಮೇಲೆ ತಾನೇ ಕೊಡ್ಬೇಕಂತ ಇರೋದು.
ಅದಾದ್ಮೇಲೆ ಅಮೌಂಟ್ ತೋರಿಸ್ಬಿಡುತ್ತೆ ನಿಮಗೆ.
ಅದ್ರಲ್ಲಿ ಹಂಗೆ ಇದೆ ತಾನೆ ಆ್ಯಪಲ್ಲಿ.
ಅವ್ರಿಗೆ ಬೇಕಾ ಫ್ಲಿಪ್ಕಾರ್ಟ್ ಕಸ್ಟಮರ್ ಕೇರಿಗೆ ಕಾಲ್ ಮಾಡ್ಕೊಳ್ಳಿ.
ಇದ್ರಲ್ಲಿ ಏನಂತ ಇದೆ ತೋರಿಸ್ತೀನಿ ಬನ್ನಿ ಇಲ್ಲಿ ಒಂದು.
ಗೊತ್ತಾಯ್ತು, ಓಪನ್ ಬಾಕ್ಸ್ ಡೆಲಿವರಿ ಅಂದಮೇಲೆ ಓಪನ್ ಮಾಡಿ ತೋರಿಸಿದ್ರೆ ಅಮೌಂಟ್ ಕೊಡ್ತಾರೆ, ಒಪ್ಕೋತಾರೆ, ಒಪ್ಕೋತೀನಿ.
Correct. ಹ್ಮ್
ಇಲ್ಲಿ ನಮಗೆ ಫಸ್ಟ್ ಪೇಮೆಂಟ್ ಕೇಳ್ತಾನೆ ಅವನು. ನಮಗೂ ಅದೇ ಥರ ಕೊಟ್ಬಿಟ್ರೆ
ಅಲ್ಲ, ನನ್ನ ನನಗೆ ಈ ತರ ದೋಸ್ತಾನಲ್ಲ, ಹೆಂಗೆ ಅದು?
ಐಡನ್ ಕ್ಯಾಮ್ರಾ ಅಂತ
ಅಮೌಂಟ್ ಕೊಡು, ಅಮೌಂಟ್ ಕೊಟ್ಬಿಟ್ಟು ಓಪನ್ ಓಪನ್ ಮಾಡೋಣ ತೋರಿಸ್ತೀನಿ ನೋಡಿ.
ಎರಡು ಫೋನ್ ಬುಕ್ ಮಾಡಿದ್ದಾರೆ ನಮ್ಮ ಹುಲಿಗಳು.
ಹ್ಮ್ ಏನಂತ ಇದೆ ಇಲ್ಲಿ?
ಏನಂತ ಓಪನ್ ಬಾಕ್ಸ್ ಇಲ್ವಲ್ಲ,
Check open box delivery sealed
ನೋಡಿ ಸರ್, ಎರಡೆರಡು ಫೋನ್ ಬುಕ್ ಮಾಡ್ತಾರೆ
ಎರಡು ಫೋನು.
ಆಗಿದೆಯಾ ಅಂತ ನೋಡ್ಬೇಕು, ಚೆಕ್ ಆಗಿದೆಯಾ ಅಂತ ಚೆಕ್ ಮಾಡ್ಬೇಕು, ಆಮೇಲೆ ಓ ಟಿ ಪಿ ಶೇರ್ ಮಾಡ್ಬೇಕಂತ ಇರೋದು ಇದ್ರಲ್ಲಿ.
ಸೀಲ್ ಆಗಿದೆಯಲ್ಲ. ಓ ಟಿ ಪಿ ಶೇರ್ ಮಾಡಬೇಕು, ಅಮೌಂಟ್ ಕೊಡಬಾರ್ದು ಅಂತ ಏನಿಲ್ವಲ್ಲ.
ಅಮೌಂಟ್ ಕೊಡಬಾರ್ದಂತ ಏನಿಲ್ಲ, ನಾನು ಅದನ್ನೇ ಹೇಳ್ತಾ ಇದೀನಿ. ಓಪನ್ ಮಾಡಿ ಚೆಕ್ ಮಾಡಿದ್ಮೇಲೆ ತಾನೇ ಕೊಡೋಕ್ಕಾಗೋದು.
ಇವರು.
ನಾನು ನಿಮಗೆ ಓ ಟಿ ಪಿ ಆಮೇಲೆ ಕೊಡಿ.
Okay
A few moments later.
ಮತ್ತೆ ಆಲ್ಮೋಸ್ಟ್ ಎಲ್ಲ ಮೋಸ ಆಗಲ್ಲ, ಬಟ್ ಹೇಳಕ್ಕಾಗಲ್ಲ ಸಮ್ಟೈಮ್ಸ್.
ಫೋನಲ್ಲಿ ಯಾವುದಕ್ಕೂ ಯಾವುದೋ ಮೋಸ ಆಗಲ್ಲ.
ಅಲ್ಲ, ಒಂದೊಂದು ಟೈಮ್ ಆಗ್ಬಿಡುತ್ತಣ್ಣ, ಏನು ಮಾಡೋಕ್ಕಾಗಲ್ಲ.
ಮಾಮೂಲಿ ಇದು ಬಟ್ಟೆಗಳೆಲ್ಲ ಇದಾಗ್ಬಿಡ್ತದೆ, ಫೇಕ್ ಆಗ್ಬಿಡ್ತದೆ.
ಆಗಿದೆ ಅಣ್ಣ. ಹ್ಮ್ ಹ್ಮ್ ನೀವೇ ಓಪನ್ ಮಾಡಿ ಅಣ್ಣ.
ಓಪನ್ ಮಾಡ್ಬೋದಣ್ಣ? ಏ ಬೈಲಿ, ಎಲ್ಲೂ ಇದು ಇಲ್ಲಿ.
ಇದನ್ನ ಇಟ್ಕೊಳ್ಳೋಣ ಕೈಯಲ್ಲಿ, ಹಂಗೆ ಹಂಗೆ ಇಟ್ಕೊಳ್ಳಿ.
ಏ ಹೊರಗಡೆ ಜಾಗ ಇಲ್ಲ, ಹೊರಗಡೆ ಜಾಗ ಇಲ್ಲ, ನಿಂತ್ಕೋ, ಇಲ್ಲೇ ನಿಂತ್ಕೋ. ಅಲ್ಲಿ ಅನ್ಬಾಕ್ಸ್ ಏನ ನಾಳೆ ಸಾಯಂಕಾಲ. ಹ್ಞೂ, ಓಕೆ ಓಕೆ ಡನ್.
ಎರಡು ಓಪನ್ ಬಾಕ್ಸ್ ಇದೆ. ಆರಾಮ ಆರಾಮ ಆರಾಮ. ಹ್ಮ್
ಓಕೆ, ಹುಲಿ ಇಸ್ಕೊಂಡಿದ್ದಾರೆ ಮೊಬೈಲ್. ಅವ್ರು ಕಟ್ಟಾಗುತ್ತೆ ಕೇಬಲ್,
ಹುಲಿ ಇಸ್ಕೊಂಡಿದ್ದಾರೆ ಮೊಬೈಲ್.
ಅವ್ರು ಕಟ್ಟಾಗುತ್ತೆ ಕೇಬಲ್.
ಯಾರು ಎಲ್ಲೋದ್ರು ನಿಮ್ಗೆ ಇದೇ ಹಿಂಸೆ ಆಯ್ತದಲ್ಲ ಅಣ್ಣ, ಫೋನ್ ಗೀನ್ ಬುಕ್ ಮಾಡಿದಾಗ.
ಫೋನು ಬಾಬು ಆಲ್ಮೋಸ್ಟ್ ಎಲ್ಲ ಓಪನ್ ಬಾಕ್ಸ್ ಇದೆ.
ಯಾಕೆ ಅದು ಇದಿತ್ತಲ್ಲ, ಆರಾಮ ಆರಾಮ.
ಈಗ ಅವ್ರು ಆರಾಮಾಗೆ ತೆಗಿತಾರೆ, ಸುಮ್ಮನೆ ಇರು ಗುರು ನೀನು.
ನಿನಗೆ ಕೆಲ್ಸ ಇಲ್ಲ ಗುರು, ಅವ್ರಿಗೆ ಬೇರೆ ಕೆಲ್ಸ ಇಲ್ವಾ?
ಹಾಂ,
ನೀನ್ ಒಬ್ನೇನಾ ಊರ್ಗೆ ಸದಾಶಿವ?
ಅವರ
ಎಷ್ಟು ಫೋನ್ ತೆಗ್ದಿರಲ್ಲ ಅವರು.
ಎಲ್ಲ ಲೋಕಲ್ ಫೋನ್ ಎಲ್ಲ ಬುಕ್ ಮಾಡ್ಬಿಟ್ಟು ಐತಾ ಇರಬಾರ್ದು ಸಾಮು.
ಅವ್ರ ಫೋನ್ ಐತೆ ಸರ್,
ಶೇಟ್ ಬಂದ್ಬಿಡಿದೆ ಸಾರ್, ಬಂದ್ಬಿಡಿದೆ.
ಹಾ ಓಕೆ ಅಣ್ಣ.
ಚಾರ್ಜರು, ಫೋನು ಎಲ್ಲ ಇದೆ.
ಹ್ಮ್
ಬಂದ್ರೆ
ಆನ್ ಮಾಡಿ
ಇಲ್ಲ ಇಲ್ಲ, ಇಡಿ ಇಡಿ.
ಯಾರ್ಯಾರು ಚಾರ್ಜಿಂಗ್ ಹಾಕೋಗಕ್ ಹಾಕೊಳ್ರಿ ಬೇಗ.
ಒಬ್ಬ
ಏನಾಗಿದೆ?
ಇವ್ರು ಹಳೆ ಫ್ರೆಂಡು.
ಫೋಟೋ ಸ್ವಲ್ಪ
ಹ್ಮ್ ವಿವೋದು ಒಂದು ಫಸ್ಟ್, ಆಮೇಲೆ ನೆಕ್ಸ್ಟ್ ಇದು ಪೋಕೋ.
ಅದೇ ಅದು ಎರಡೇ ಮೊಬೈಲ್ ಯಾರಿಗೆ?
ಇದು ಅದು ನಮ್ ತಂಗಿಗೆ, ಇದು ಅವ್ರ ಕಮಲ್ ಅವ್ರ ವೈಫ್ಗೆ.
ಹಾಂ, ಇದು
ಅದು ಅವ್ನ್ ಪೇ ಮಾಡಿದ್ದ ಅನ್ಸಲ್ಲ.
ನಿಮ್ ನಿಮ್
ಗೊತ್ತಾಯ್ತು ಸರ್. ಅಲ್ಲ, ಎರಡು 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 ಎರಡು
ನಾನು ಇದನ್ನ ಮಾತ್ರ ಇ ಎಂ ಐ ಕನ್ವರ್ಟ್ ಮಾಡ್ಕೊಂಡು
ನಿಮ್ ತಂಗಿಗೆ ಯಾವ್ದು ಬುಕ್ ಮಾಡಿರೋದು? ಪೋಕೋನ?
ವಿವೋ.
ಇದು ಇದು ಇಲ್ಲ ಐತಲ್ಲ.
ಮಾಡ್ಬಿಟ್ಟು
ಗೂಗಲ್ ಪ್ಲೇ ತಾನೆ.
ಸರ್ ಹದಿನಾಲ್ಕು ಸಾವಿರ ಸರ್ ನಮ್ಮ ತಂಗಿದು. ಅದು ಕಮಲ್ ಅವ್ರ ವೈಫ್ಗೆ ಹತ್ತು ಸಾವಿರದ ಇಪ್ಪತ್ತೆಂಟು ರೂಪಾಯಿ ಪ್ಯಾಕೇಜಿಂಗ್ ಸೇರಿಸಿ.
ಇಪ್ಪತ್ತೆಂಟು ರೂಪಾಯಿ ಏನಕ್ಕೆ?
ಈ ವಿಡಿಯೋನ ಕಮಲ್ಗೆ, ಕಮಲ್ ಅವ್ರ ವೈಫ್ಗೆ ಎಲ್ಲರಿಗೂ ಕಳ್ಸ್ಬಿಡು.
ಎಲ್ಲ ಕಲ್ಸ್ಕೊಂಡು ಸರ್. ಇದು ರಾಹುಲ್ ಹೇಳಿದ್ದು ಎಸ್ ಫೋಕಸ್ ಒಡೆ ಸ್ಮೈಲ್.
ಹೌದಾ?
ಹಿಂದ್ಗಡೆ ಅವರೊಬ್ರು ಬರ್ತಾರೆ ಡೆಲೀಟ್ ಮಾಡ್ಗುರು ಅಂತ.
ಕೊಡೋಣ, ಬಿಡೋಣ.
ಓಕೆ,
ಎಲ್ಲ ಇದೆ ಸರ್.
ಕಲರ್ ತೋರಿಸಿ ಸರ್, ಚೆನ್ನಾಗಿದೆ.
ಕ್ಯಾಪ್ ಕೊಡಿ ಸರ್, ಕ್ಯಾಪ್ ಹಾಕೊಂಡು. Colour blue colour sir.
ಹಾಗೆ ಕ್ಲೀನಾಗಿ
ಎಲ್ಲ ನೋಡ್ಕೊಂಡಿದ್ದೆಲ್ಲ ಹೊರಗಡೆ ಹೋಗ್ತೀನಿ.
ಹಾ, ಇದು ನೋಡ್ಸ್ ನಂಗೆ.
Poco M seven
okay, ಇದು ಪೋಕೋ, ಅದು ವಿವೋ ಸರ್.
ಇದು ಫೋಕಲ್ ಕಿತ್ಕೋ ಇದು. ಅವ್ರು ಬರಲ್ಲ, ಅಷ್ಟೆಲ್ಲ ಫೋಕಸ್ ಆಗಲ್ಲ.
ಇಬ್ರು
ನಾನು ಅಲ್ಲಿಗೆ ಹೋಗ್ಬೇಕು, ನೀವಿಬ್ರು ಹಿಂದೆ ಹೋಗ್ರಿ.
ನೀ ಇಬ್ರು ಇರೋ ತರ ಇದ್ ಮಾಡಪ್ಪ ಸ್ವಾಮಿ. ನೀನ್ ಇಷ್ಟೊಂದು ಫೋನ್ ಇದ್ ಮಾಡ್ಕೊಂಡಿದ್ದೆ.
ಪ್ರಾಡಕ್ಟ್ ಮೇಲೆ ಫೋಕಸ್ ಆಗಿರ್ಬೇಕು,
ಓಕೆ ಓಕೆ.
ಇಂಥ ತಿರ್ಬೋಕಿ ನನ್ನ ಮಕ್ಕಳು ಕ್ವಶನ್ ಕೇಳ್ತೀಯಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಅಂತ ಕೇಳ್ಬಿಡ್ಲಾ?
ಖಾತೆ ಹೇಳ್ಬೇಡ ನೀನೇ ಅಂತ ಎಲ್ರಿಗೂ ಗೊತ್ತು. ಸರಿ ಸರ್, ಅದಕ್ಕೆ
ಯಾವ್ದಣ್ಣ ಹಬ್ಬಿದು?
ಮೈಸೂರು
ಮೈಸೂರು ಬ್ಯಾಟರಾಯನಪುರ.
ಮೂವತ್ತೈದು ಸಾವಿರ ಇದೆಯಲ್ಲ.
ಹಾ,
ಮೊಬೈಲ್ ಫೋಕಸ್ ಮಾಡ್ಬೇಕು. ಬನ್ನಿ ಸರ್, ಇಟ್ಕೊ.
ಈಗ ನಾವೇನು ದರೋಡೆ ಮಾಡ್ತಾ ಇದೀವಿ ಪೊಲೀಸ್ ಬಂದ್ರೆ ಮಾಡೋದಕ್ಕೆ?
ಏನು ನಿಮ್ ಮುಂದೆ ಹಿಡಿತಾ ಇದೆ.
ಅವನ ಹಿಂದೆ ತಾಳ್ತಾ ನೀವು ಮುಂದೆ ತಾಚೆ ನಮ್ ಅದಕ್ಕೆ ಕ್ಯಾಮ್ರಾಮ್ಯಾನ್ ಕನ್ಸಗಡೆ ಬೇಡ.
ಅದು ಓಪನ್ ಮಾಡಿ ಆಮೇಲೆ ಹಿಂದೆ ತಳ್ಬೇಕು ಹುಡುಗರು. ಓಪನಿಂಗ್ ಕಾಣಿಸ್ಬಾರ್ದಲ್ಲ ಬಾಕ್ಸು.
ಇವೆಲ್ಲ ರೆಕಾರ್ಡ್ ಆಗುತ್ತೆ ಯೂಟ್ಯೂಬ್ ಅಲ್ಲಿ ಹಾಕೋದು.
ಹಾಗೆ ಹಾಕಿ ಪರವಾಗಿಲ್ಲ.
ಹಂಗೆ ಫ್ರಂಟ್ ಕ್ಯಾಮ್ರಾ ನಮ್ದು ರಿಯಾಕ್ಷನ್ ಮಾಡೋದು.
Okay okay.
ಬನ್ನಿ ಬನ್ನಿ ಸರ್, ಬನ್ನಿ.
ಹಾ,
ಫೋನಲ್ಲಿ ಲೈಟ್ ಓಕೆ, ಲೈಟ್
ಇದು ಕವರ್ ಬರಲ್ಲ.
ಓಕೆ ಎಂ ಸರ್
ಫೋಕಲ್ ಅದು ಕಿತ್ಕೋ.
ಯಾವುದೋ ಒಂದು
ಪೀಕೋನ
ಪೀಕೋ ಏನ್ ಪಿಕ್ ಉಂಟಾ ಪಿಕ್ಕು ಹೆಂಗಿದೆ ಒರಿಜಿನಲ್ ಪ್ರಾಡಕ್ಟ್ ಏನು ಹೇಳು.
ಪೀಕೋ.
ಬರಕ್ಕೆ
ಎಲ್ರಿಗೂ ಓ ಟಿ ಪಿ ಶೇರ್ ಮಾಡಿ.
ನೋಡಿ ಬೇಡ ಇವಾಗ.
ನಾನು ಇದು ಆನ್ ಮಾಡಿ, ನಾನು ಆನ್ ಅಂತ ಹೇಳ್ತಾ ಇದ್ದೆ.
ಹಾ, ನಾನು
ಓಕೆ, ಇಲ್ಲಿಗೆ ನಮ್ಮ ವಿಡಿಯೋನ ಕಟ್ ಮಾಡ್ತಾ ಇದೀವಿ ಫ್ರೆಂಡ್ಸ್. ಎರಡು ಮೊಬೈಲ್ ಬಂದಿದೆ.
ಏ ವಿಡಿಯೋ ಹಂಗೆ ಆನಲ್ಲಿ ಇರ್ಲಿ, ಯಾವ ಕಟ್ ಮಾಡ್ತಾ ಇಲ್ಲ, ಯಾವ್ದಿಲ್ಲ ಅಲ್ಲಿ ಕಟ್ ಇದು.
ಓಕೆ,
ಆನ್ ಆಗಿದೆಯಾ?
ಇದು ಪೋಕೋ ಇವಾಗ ಆಫ್ ಆಗುತ್ತೆ. ಅಣ್ಣ ಇವಾಗ ಬಿಲ್ ಪೇ ಮಾಡ್ತಾ ಇದ್ದಾರೆ.
ಮೇಡಮ್ ಪೋಕೋದು six two
okay, ಚೆನ್ನಾಗಿದೆ.
nine double five six
ಇವೆಲ್ಲ ಕೆಲಸ
ವಿವೋದು two three eight three eight five. ಆಯ್ತಾ? ಹಾಂ, thanks ಅಣ್ಣ. ಓಕೆ, ಇದು ಎರಡು ಫೋನ್ ಅನ್ಬಾಕ್ಸಿಂಗ್ ಮಾಡೋಣ.
ಏನ್ ಸರ್ ಮೊಬೈಲ್ ಎರಡು ಮೊಬೈಲ್ ಬಂದಿದೆ, ಹೆಂಗಿದೆ ಎಕ್ಸ್ಪೀರಿಯನ್ಸ್?
ಅನ್ಬಾಕ್ಸಿಂಗ್ ಮಾಡ್ಬಿಟ್ಟು ಇನ್ನೊಂದು ವಿಡಿಯೋ ಮಾಡೋಣ.
ಇನ್ನೇನ್ ಇಲ್ಲೇ ರೋಡಲ್ಲಿ ಆಯ್ತು.
ಓಕೆ, ಓವರ್ ಕ್ಲೋಸ್ ಅಪ್ ಅಲ್ಲಿ ಹಾಕ್ಬೇಡ, ಅವರೇ ಹೋಗ್ಬಿಟ್ರು.
ಅವ್ರು ಮಾಡ್ಕೋದವ್ರು ಬಿಡಿ ಸರ್, ಅದೆಲ್ಲ ಯಾಕೆ ತಲೆ ಕೆಡಿಸ್ಕೊಂತೀರ ಇರಲ್ಲ ಅದಕ್ಕೆ ನಾನು.
ಓಕೆ, ವಿಡಿಯೋ ಕಟ್ ಮಾಡಿ, ನೆಕ್ಸ್ಟ್ ಮಾಡೋಣ.